ನಮಸ್ಕಾರ, Samasta Samhita Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿರೋ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 541 ಪ್ರೊಬೇಷನರಿ ಆಫೀಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಿದ್ದರೆ ನೋಡೋಣ ಬನ್ನಿ, ಇದಕ್ಕೆ ಏನೇನು ಅರ್ಹತೆಗಳು ಬೇಕು ಅಂತ. ಈ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಲಿಕ್ಕೆ ಶೈಕ್ಷಣಿಕ ಅರ್ಹತೆ ಏನಂದರೆ, ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾಲಯಗಳಿಂದ ಅಥವಾ ಕಾಲೇಜ್ಗಳಿಂದ ಪದವಿಯನ್ನು ಹೊಂದಿರಬೇಕು ಅಭ್ಯರ್ಥಿಗಳು. ವಯಸ್ಸಿನ ಮಿತಿ ಬಂದುಬಿಟ್ಟು ಕನಿಷ್ಠ 21 ವರ್ಷ ಹಾಗೂ ಗರಿಷ್ಠ 30 ವರ್ಷ ಒಳಗಾಗಿರಬೇಕು. ಒಂದಷ್ಟು ವಯೋಮಿತಿ ಸಡಲಿಕೆ ಇದೆ. OBC ಅವರಿಗೆ 3 ವರ್ಷ, ಪರಿಶಿಷ್ಟ ಜಾತಿ ಹಾಗೂ ಪಂಗಡದವರಿಗೆ 5 ವರ್ಷ, PWBD ಅವರಿಗೆ 10 ವರ್ಷ, PWBDಯಲ್ಲಿನೇ OBC ಇದ್ದವರಿಗೆ 13 ವರ್ಷ ಹಾಗೂ SC ST ಅವರಿಗೆ 15 ವರ್ಷ ವಯಸ್ಸಿನ ಸಡಿಲಿಕೆ ಇದೆ. ಹಾಗಿದ್ರೆ ಬನ್ನಿ ನೋಡೋಣ, ಅಪ್ಲಿಕೇಶನ್ ಫೀ ಅಂದರೆ ಅರ್ಜಿ ಶುಲ್ಕ ಯಾರಿಗೆ ಎಷ್ಟು ಇದೆ ಅಂಥೇಳಿ. SC, ST, PWBD ಕ್ಯಾಂಡಿಡೇಟ್ಸಿಗೆ ಯಾವುದೇ ರೀತಿಯಾದ ಶುಲ್ಕ ಇರುವುದಿಲ್ಲ. OBC, EWS ಹಾಗೂ UR general ಕ್ಯಾಟಗರಿದವರಿಗೆ 750 ರೂಪಾಯಿ ಇರುತ್ತೆ. ಇದನ್ನು ಹೇಗೆ ಕಟ್ಟಬೇಕು ಅಂದರೆ ಎಲ್ಲನೂ ಆನ್ಲೈನಲ್ಲಿನೇ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಈ ಪ್ರೊಬೇಷನರಿ ಆಫೀಸರ್ ಪೋಸ್ಟಿಗೆ ಆಯ್ಕೆಯ ಪ್ರಕ್ರಿಯೆ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಪೂರ್ವಭಾವಿ ಪರೀಕ್ಷೆ ಅಂದರೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರುತ್ತೆ, ಹ್ಯಾಂಡ್ ರಿಟನ್ ಎಕ್ಸಾಮ್ ಇರುತ್ತೆ. ಅದನ್ನು ನೀವು ಪಾಸಾದರೆ ಮೇನ್ ಎಕ್ಸಾಮ್ ಇರುತ್ತೆ. ಮೇನ್ ಎಕ್ಸಾಮ್ ಆಗಿಂದ ಸೈಕೋಮೆಟ್ರಿ ಟೆಸ್ಟ್ ಅಂತಾರೆ, ಅಂದರೆ ಮನೋಮಾಪನ ಅಂತ ನಾವೇನು ಹೇಳ್ತೀವಿ ಕನ್ನಡದಲ್ಲಿ, ಆ ಟೆಸ್ಟ್ ಇರುತ್ತೆ. ಆಮೇಲೆ ಗ್ರೂಪ್ ಎಕ್ಸಸೈಸ್ ಇರುತ್ತೆ ಅಥವಾ ಗ್ರೂಪ್ ಡಿಸ್ಕಷನ್ಸ್ ಅಂತ ಅಂತೀವಿ, ಅದಿರುತ್ತೆ. ಕೊನೆಯದಾಗಿ ಪರ್ಸ್ನಲ್ ಇಂಟರ್ವ್ಯೂ ಇರುತ್ತೆ. ಇಷ್ಟೆಲ್ಲ ಆಗಿಂದ ನೀವು ಆನ್ಲೈನಲ್ಲಿ ನಾನು ಕೊಟ್ಟಿರೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ಅಪ್ಲಿಕೇಶನ್ ಅಪ್ಲೈ ಮಾಡಲಿಕ್ಕೆ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ನ ಫಾಲೋ ಮಾಡಿ ಎಲ್ಲ ವಿವರಗಳನ್ನು ನೀವು ಅದರಲ್ಲಿ ಅಪ್ಲೋಡ್ ಮಾಡಿ ಆಮೇಲೆ ಅಪ್ಲೈ ಮಾಡ್ಬೋದು. ಶುಲ್ಕ ನಿಮಗೆ ಅನ್ವಯಿಸಿದರೆ ಶುಲ್ಕ ಕಟ್ಟಬೇಕಾಗತ್ತೆ, ಪಾವತಿ ಮಾಡಬೇಕಾಗತ್ತೆ. ಅದು ಡೆಬಿಟ್ ಕಾರ್ಡ್ ಇಲ್ಲ ಅಂತಂದರೆ UPI payments, ಅಲ್ಲಿ ಮಲ್ಟಿಪಲ್ ಆಪ್ಷನ್ಸ್ ಕೊಟ್ಟಿರ್ತಾರೆ. ಅದೇ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಿಬಿಟ್ಟು ನೀವು ಅದಕ್ಕೆ ಅಪ್ಲೈನ ಮಾಡ್ಬೋದು.
ಈಗಾಗಲೇ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮಗೆ ಪೋರ್ಟಲ್ ಓಪನ್ ಆಗಿದೆ. ಇದನ್ನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿವಸ 14ನೇ ಜುಲೈ 2025. ಆಮೇಲೆ ಒಂದು ಹಂತ ಹಂತವಾಗಿ ನೋಡೋದಾದರೆ ಪೂರ್ವಭಾವಿ ಪರೀಕ್ಷೆ ಅದು ಆನ್ಲೈನಲ್ಲೇ ಇರುತ್ತೆ, ಜುಲೈ ಅಥವಾ ಆಗಸ್ಟಲ್ಲಿ ಬರ್ಬೋದು. ಅದರದ್ದು ಪೂರ್ವಭಾವಿ ಪರೀಕ್ಷೆಯ ಫಲಿತಾಂಶನೂ ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರಲ್ಲಿ ಬರ್ಬೋದು ಇದೇ ವರ್ಷ. ಇದಾಗಿಂದ ಮುಖ್ಯ ಪರೀಕ್ಷೆಯನ್ನು ಸೆಪ್ಟೆಂಬರಲ್ಲಿ ಕೊಡ್ತಾರೆ, ಇಡ್ತಾರೆ. ಅದು ಅವರು ಅಧಿಸೂಚನೆ ಅಂದರೆ ನಿಮಗೆ ಆನ್ಲೈನಲ್ಲಿನೇ ಅವ್ರು ಅದನ್ನು ವೆಬ್ಸೈಟ್ SBI ವೆಬ್ಸೈಟಿನಲ್ಲಿನೇ ನಿಮಗೆ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಹೀಗೆ ಹಂತ ಹಂತವಾಗಿ ಯಾವ ರೀತಿ ಪರೀಕ್ಷೆಗಳು ನಡೆಯುತ್ತೆ, ಯಾವಾಗ ಯಾವಾಗ ನಡೆಯುತ್ತೆ, ಇದನ್ನೆಲ್ಲನೂ ಅವರು ಈ ಅಧಿಸೂಚನೆ ಏನು ಬಿಟ್ಟಿದ್ದಾರೆ ಪ್ರೊಬೇಷನರಿ ಆಫೀಸರ್ ಪೋಸ್ಟಿಗೆ ಅದರಲ್ಲಿ ಹಂತ ಹಂತವಾಗಿ ಕೊಟ್ಟಿದ್ದಾರೆ. ಈ ಮಾಹಿತಿಯ ಉಪಯೋಗ ನೀವೆಲ್ಲರೂ ಪಡ್ಕೊಳ್ತೀರಿ ಅಂದ್ಕೊಂಡಿದ್ದೀನಿ. ಇವತ್ತಿಗೆ ಇಷ್ಟೇ. ಮತ್ತೆ ಒಂದು ಹೊಸ ವಿಷಯದೊಂದಿಗೆ ನಿಮ್ಮೊಟ್ಟಿಗೆ ಬರ್ತೇನೆ. ನಮಸ್ಕಾರ.